ಒಬ್ಬ ಯುವಕ ಕಳ್ಳನಾಗಿದ್ದು ಅವನು ದೂರದ ರಾಜ್ಯದಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದ. ಅವನು ತುಂಬಾ ಬುದ್ಧಿವಂತನಾಗಿದ್ದನು ಮತ್ತು ಎಂದಿಗೂ ಸಿಕ್ಕಿಬೀಳದೆ ಕದಿಯುವುದಕ್ಕೆ ಹೆಸರುವಾಸಿಯಾಗಿದ್ದನು. ಆದರೆ ಅವನ ಮನಸ್ಸಿನಲ್ಲಿ ಅವನು ಯಾವಾಗಲೂ ತನ್ನ ಜೀವನದಲ್ಲಿ ಹೆಚ್ಚು ಅರ್ಥಪೂರ್ಣವಾದದ್ದನ್ನು ಹುಡುಕುತ್ತಿರುವಂತೆ ಖಾಲಿತನವನ್ನು ಅನುಭವಿಸುತ್ತಿದ್ದನು. ಒಂದು ದಿನ ಕಾಡಿನಲ್ಲಿ ಅಲೆದಾಡುತ್ತಿದ್ದಾಗ ಅವನು ಒಬ್ಬ ಬುದ್ಧಿವಂತ ಮತ್ತು ದಯಾಳು ಸನ್ಯಾಸಿಯನ್ನು ಭೇಟಿಯಾದನು. ಅವನು ತನ್ನ ಜೀವನ ಕಥೆಯನ್ನು ಆ ಸನ್ಯಾಸಿಯೊಂದಿಗೆ ಹಂಚಿಕೊಂಡನು ಮತ್ತು ತನ್ನ ಜೀವನವನ್ನು ಸುಧಾರಿಸಬಹುದಾದ ಏನನ್ನಾದರೂ ಸೂಚಿಸಬಹುದೇ ಎಂದು ಅವನು ಸನ್ಯಾಸಿಯನ್ನು ಕೇಳಿದನು. ಸನ್ಯಾಸಿ ಅವನಿಗೆ ಕಳ್ಳತನವನ್ನು ಬಿಡಲು ಸಲಹೆ ನೀಡಿದರು. ಆದರೆ ಕಳ್ಳನು, ಪೂಜ್ಯರೇ, ನಾನು ಕಳ್ಳತನವನ್ನು ಬಿಡಲು ಸಾಧ್ಯವಿಲ್ಲ. ದಯವಿಟ್ಟು ನಾನು ಅಭ್ಯಾಸ ಮಾಡಬಹುದಾದ ಮತ್ತು ನನ್ನ ಜೀವನದಿಂದ ಏನನ್ನಾದರೂ ಒಳ್ಳೆಯದಾಗಿಸಲು ಪ್ರಯತ್ನಿಸಬಹುದಾದ ಬೇರೆ ಯಾವುದನ್ನಾದರೂ ಹೇಳಿ ಎಂದು ಉತ್ತರಿಸಿದನು. ಆ ಸನ್ಯಾಸಿ ಒಂದು ಕ್ಷಣ ಯೋಚಿಸಿ ಹೇಳಿದರು, ನಿನಗೆ ಕಳ್ಳತನ ನಿಲ್ಲಿಸಲು ಸಾಧ್ಯವಾಗದಿದ್ದರೆ ಕನಿಷ್ಠ ಒಂದು ಕೆಲಸವನ್ನಾದರೂ ಮಾಡು. ಪ್ರತಿಯೊಬ್ಬ ಮಹಿಳೆಯನ್ನು ಗೌರವದಿಂದ ನಡೆಸಿಕೋ ಮತ್ತು ನಿನ್ನ ಜೀವನ ಸಂಗಾತಿಯಲ್ಲದ ಯಾರನ್ನಾದರೂ ನಿನ್ನ ತಾಯಿ ಅಥವಾ ಸಹೋದರಿ ಎಂದು ಪರಿಗಣಿಸು ಎಂದು ಸಲಹೆ ನೀಡಿದರು. ಕಳ್ಳ ಸ್ವಲ್ಪ ಹೊತ್ತು ನಿಂತು ಅದರ ಬಗ್ಗೆ ಯೋಚಿಸಿ ನಂತರ ಒಪ್ಪಿಕೊಂಡ. ಆಗಲಿ ಪೂಜ್ಯರೇ, ನಾನು ಅಷ್ಟು ಮಾತ್ರ ಮಾಡಬಲ್ಲೆ ಎಂದು ಅವನು ಪ್ರಾಮಾಣಿಕವಾಗಿ ಹೇಳಿದನು. ಅದೇ ರಾಜ್ಯದಲ್ಲಿ ರಾಜನಿಗೆ ಮಕ್ಕಳಿರಲಿಲ್ಲ. ಕಾಲಾನಂತರದಲ್ಲಿ ರಾಜನು ನಿರಾಶೆಗೊಂಡು ರಾಣಿಯಿಂದ ದೂರವಾದನು. ವರ್ಷಗಳ ಹಿಂದೆ ಅವನು ಕಾಡಿನ ಬಳಿ ಪ್ರತ್ಯೇಕ ಅರಮನೆಯನ್ನು ನಿರ್ಮಿಸಿ ರಾಣಿಯನ್ನು ಅಲ್ಲಿ ವಾಸಿಸಲು ಕಳುಹಿಸಿದನು. ಅವಳನ್ನು ಯಾವಾಗಲೂ ರಾಜನ ಸೈನಿಕರು ಕಾವಲು ಕಾಯುತ್ತಿದ್ದರು. ಅವಳ ಹತ್ತಿರ ಪ್ರವೇಶಿಸಲು ಯಾರಿಗೂ ಅವಕಾಶವಿರಲಿಲ್ಲ ಮತ್ತು ಅಲ್ಲಿ ಯಾವುದೇ ಅಸಾಮಾನ್ಯ ಚಟುವಟಿಕೆ ನಡೆದರೆ ಅದನ್ನು ರಾಜನಿಗೆ ವರದಿ ಮಾಡಲು ಕಾವಲುಗಾರರಿಗೆ ಸೂಚಿಸಲಾಗಿತ್ತು. ಒಂದು ರಾತ್ರಿ ಕಳ್ಳನು ಆ ಅರಮನೆಯ ಮೂಲಕ ಹಾದು ಹೋಗುತ್ತಿದ್ದಾಗ ಅದರ ಭವ್ಯತೆಯನ್ನು ಗಮನಿಸಿದನು. ಇದು ಶ್ರೀಮಂತ ವ್ಯಕ್ತಿಯ ಮನೆಯಂತೆ ತೋರುತ್ತದೆ. ನಾನು ಇಲ್ಲಿ ಕಳ್ಳತನ ಮಾಡಿದರೆ ನನಗೆ ಅಪಾರ ಸಂಪತ್ತು ಸಿಗಬಹುದು ಎಂದು ಅವನು ಯೋಚಿಸಿದನು. ಅದು ರಾಣಿಯ ನಿವಾಸ ಎಂದು ತಿಳಿಯದೆ ಅವನು ಸದ್ದಿಲ್ಲದೆ ಅರಮನೆಯನ್ನು ಪ್ರವೇಶಿಸಿದನು. ರಾಣಿಯ ಕಾವಲುಗಾರರು ಏನೋ ಚಲನವಲನವನ್ನು ಗಮನಿಸಿ ತಕ್ಷಣ ರಾಜನಿಗೆ ಮಾಹಿತಿ ನೀಡಿದರು. ಕುತೂಹಲದಿಂದ ರಾಜನು ಸ್ಥಳಕ್ಕೆ ಧಾವಿಸಿ ಹೊರಗೆ ಅಡಗಿಕೊಂಡನು. ಒಳಗೆ ಏನು ನಡೆಯುತ್ತಿದೆ ಎಂದು ನೋಡಲು ಅವನು ಕಿಟಕಿಯ ಮೂಲಕ ಇಣುಕಲು ಪ್ರಾರಂಭಿಸಿದನು. ಒಳಗೆ ಕಳ್ಳ ಸದ್ದಿಲ್ಲದೆ ಬೆಲೆಬಾಳುವ ವಸ್ತುಗಳನ್ನು ಹುಡುಕುತ್ತಿದ್ದನು. ಅಷ್ಟರಲ್ಲಿ ರಾಣಿಯು ಶಬ್ದದಿಂದ ಎಚ್ಚರಗೊಂಡಳು. ಅವಳು ಕಳ್ಳನನ್ನು ನೋಡಿದಳು. ಆದರೆ ಅವಳು ಗಾಬರಿಯಾಗಲಿಲ್ಲ. ಬದಲಾಗಿ ಅವಳು ಶಾಂತವಾಗಿ, ನಾನು ಈ ರಾಜ್ಯದ ರಾಣಿ.
ನೀನು ಇಲ್ಲಿಗೆ ಕದಿಯಲು ಬಂದಿರುವೆ ಎಂದು ನನಗೆ ತಿಳಿದಿದೆ ಎಂದು ಹೇಳಿದಳು. ಆ ಯುವ ಕಳ್ಳ ರಾಣಿಯಿಂದ ಸಿಕ್ಕಿಬೀಳಲು ಹೆದರಿದನು. ಅವನು ಬೇಡಿಕೊಂಡು, ದಯವಿಟ್ಟು ನಾನು ಇಲ್ಲಿದ್ದೇನೆ ಎಂದು ರಾಜನಿಗಾಗಲಿ ಅಥವಾ ಕಾವಲುಗಾರರಿಗಾಗಲಿ ಹೇಳಬೇಡಿ ಎಂದು ವಿನಂತಿಸಿದನು. ರಾಣಿ ಒಂದು ಕ್ಷಣ ಮೌನವಾಗಿ ಅವನತ್ತ ನೋಡಿದಳು. ನಂತರ ಅವಳು, ನಾನು ನಿನ್ನನ್ನು ಉಳಿಸಬಲ್ಲೆ ಮತ್ತು ನಿನಗೆ ದೊಡ್ಡ ಪ್ರಮಾಣದ ಸಂಪತ್ತನ್ನು ಸಹ ನೀಡಬಲ್ಲೆ. ಆದರೆ ನೀನು ನನ್ನ ಒಂದು ಆಸೆಯನ್ನು ಪೂರೈಸಿದರೆ ಮಾತ್ರ ಎಂದು ಹೇಳಿದಳು. ಕಳ್ಳನಿಗೆ ಆಶ್ಚರ್ಯವಾಯಿತು. ಅವನು ಕೇಳಿದನು, ನಿಮ್ಮ ಆಸೆ ಏನು? ರಾಣಿ ವಿವರಿಸಿದಳು, ರಾಜನು ನನ್ನನ್ನು ಹಲವು ವರ್ಷಗಳಿಂದ ಕೈಬಿಟ್ಟಿದ್ದಾನೆ. ನನ್ನನ್ನು ಇಲ್ಲಿ ಒಬ್ಬಂಟಿಯಾಗಿ ಇರಿಸಲಾಗಿದೆ. ಒಬ್ಬ ಮಹಿಳೆಯಾಗಿ ನನಗೆ ನನ್ನದೇ ಆದ ನೈಸರ್ಗಿಕ ಅಗತ್ಯಗಳಿವೆ. ಆದ್ದರಿಂದ ನೀನು ಒಮ್ಮೆ ದೈಹಿಕವಾಗಿ ನನ್ನೊಂದಿಗೆ ಇರಬೇಕೆಂದು ನಾನು ಬಯಸುತ್ತೇನೆ. ಪ್ರತಿಯಾಗಿ ನೀನು ಬಯಸುವಷ್ಟು ಚಿನ್ನ ಮತ್ತು ಬೆಳ್ಳಿಯನ್ನು ನಾನು ನಿನಗೆ ನೀಡುತ್ತೇನೆ ಎಂದಳು. ಕಳ್ಳ ದಿಗ್ಭ್ರಮೆಗೊಂಡ. ಅವನು ಒಂದು ಹೆಜ್ಜೆ ಹಿಂದಕ್ಕೆ ಇಟ್ಟ. ಸನ್ಯಾಸಿಯ ಮಾತುಗಳು ಅವನ ಮನಸ್ಸಿನಲ್ಲಿ ಪ್ರತಿಧ್ವನಿಸಿದವು. ಪ್ರತಿಯೊಬ್ಬ ಮಹಿಳೆಯನ್ನು ಗೌರವಿಸು. ಕಳ್ಳ ತನ್ನ ವಾಗ್ದಾನವನ್ನು ನೆನಪಿಸಿಕೊಂಡನು. ಅವನ ಕಣ್ಣುಗಳು ಘನತೆಯಿಂದ ತುಂಬಿದವು. ಅವನು ತನ್ನ ಕೈಗಳನ್ನು ಜೋಡಿಸಿ ನಿಧಾನವಾಗಿ ಹೇಳಿದನು, ನೀವು ನನಗೆ ತಾಯಿಯಂತೆ. ನಾನು ನನ್ನ ಯಜಮಾನನಿಗೆ ಪ್ರತಿಜ್ಞೆ ಮಾಡಿದ್ದೇನೆ. ಪ್ರತಿಯೊಬ್ಬ ಮಹಿಳೆಯನ್ನು ನಾನು ತಾಯಿ ಅಥವಾ ಸಹೋದರಿಯಂತೆ ಗೌರವದಿಂದ ನಡೆಸಿಕೊಳ್ಳುತ್ತೇನೆ. ದಯವಿಟ್ಟು ಒಬ್ಬ ಮಗ ತನ್ನ ತಾಯಿಗೆ ಏನು ಮಾಡಬಹುದೋ ಅದನ್ನು ನನ್ನ ಬಳಿ ಕೇಳಿ ಎಂದು ವಿನಂತಿಸಿದನು. ರಾಣಿ ಮೂಕಳಾದಳು. ಅವಳ ಕಣ್ಣುಗಳು ಕಣ್ಣೀರು ಸುರಿಸುತ್ತಿದ್ದವು. ಯಾರೂ ಅವಳೊಂದಿಗೆ ಅಷ್ಟೊಂದು ಗೌರವದಿಂದ ಮಾತನಾಡಿರಲಿಲ್ಲ. ಹೊರಗೆ ರಾಜನು ಎಲ್ಲವನ್ನೂ ನೋಡಿದ್ದನು. ಅವನು ತಕ್ಷಣ ತನ್ನ ಕಾವಲುಗಾರರೊಂದಿಗೆ ಒಳಗೆ ಹೋಗಿ ಕಳ್ಳನನ್ನು ಬಂಧಿಸಿದನು. ಆದರೆ ಶಿಕ್ಷೆಗೆ ಆದೇಶಿಸುವ ಬದಲು ಕಳ್ಳನನ್ನು ರಾಜಭವನಕ್ಕೆ ಕರೆತರಲಾಯಿತು. ಕಳ್ಳನ ಪ್ರಾಮಾಣಿಕತೆಯಿಂದ ರಾಜನು ತುಂಬಾ ಪ್ರಚೋದಿತನಾಗಿದ್ದನು. ನಿನ್ನ ಮೌಲ್ಯಗಳಿಂದ ನಾನು ತುಂಬಾ ಪ್ರಭಾವಿತನಾಗಿದ್ದೇನೆ. ನಿನ್ನನ್ನು ಶಿಕ್ಷಿಸಲು ನನಗೆ ಮನಸ್ಸಿಲ್ಲ. ನೀನು ಏನು ಬೇಕಾದರೂ ಕೇಳು ಎಂದು ರಾಜನು ಕಳ್ಳನಿಗೆ ಹೇಳಿದನು. ಆ ಯುವಕ ವಿನಮ್ರವಾಗಿ ಹೇಳಿದ, ಮಹಾರಾಜರೇ, ನೀವು ನಿಜವಾಗಿಯೂ ನನ್ನ ಕೋರಿಕೆಯನ್ನು ಪೂರೈಸಲು ಬಯಸಿದರೆ ದಯವಿಟ್ಟು ರಾಣಿಯನ್ನು ಪೂರ್ಣ ಗೌರವದಿಂದ ಅರಮನೆಗೆ ಕರೆತನ್ನಿ. ಅವರು ಪ್ರತ್ಯೇಕವಾಗಿ ಅಲ್ಲ, ಘನತೆಯಿಂದ ಬದುಕಲು ಅರ್ಹಳು ಎಂದನು. ರಾಜ ಮೌನವಾದನು. ಅವನು ನೋಡಿದ ಮತ್ತು ಕೇಳಿದ ವಿಷಯಗಳಿಂದ ಅವನಿಗೆ ಸ್ವಲ್ಪ ನೋವಾಗಿದ್ದರೂ ಅವನು ಸತ್ಯವನ್ನು ಅರಿತುಕೊಂಡನು. ಅವಳು ತಪ್ಪು ಮಾಡಿರಬಹುದು, ಆದರೆ ನಾನು ಅದಕ್ಕಿಂತ ದೊಡ್ಡ ತಪ್ಪು ಮಾಡಿದೆ ಎಂದು ಅವನು ಭಾವಿಸಿದನು. ಅವಳು ನನಗೆ ಮಗುವನ್ನು ನೀಡಲು ಸಾಧ್ಯವಾಗದ ಕಾರಣ ನಾನು ಯಾವುದೇ ಕಾರಣವಿಲ್ಲದೆ ಅವಳನ್ನು ತ್ಯಜಿಸಿದೆ. ನಾನು ಅವಳನ್ನು ಅನ್ಯಾಯವಾಗಿ ದೂಷಿಸಿದೆ ಎಂದು ಅವನು ರಾಣಿಯ ಬಗ್ಗೆ ಆಳವಾದ ಪಶ್ಚಾತ್ತಾಪವನ್ನು ಅನುಭವಿಸಿದನು. ನಂತರ ಪೂರ್ಣ ಹೃದಯದಿಂದ ಅವನು ರಾಣಿಯ ಬಳಿಗೆ ಹೋಗಿ ಗೌರವದಿಂದ ಅರಮನೆಗೆ ಹಿಂತಿರುಗಲು ಆಹ್ವಾನಿಸಿದನು.
ರಾಣಿಯು ತನ್ನ ಕೃತ್ಯಗಳಿಗಾಗಿ ರಾಜನಲ್ಲಿ ಕ್ಷಮೆಯಾಚಿಸಿದಳು. ನಾನು ಹಿಂತಿರುಗಲು ಸಿದ್ಧಳಿದ್ದೇನೆ, ಆದರೆ ನನಗೆ ಒಂದು ಆಸೆ ಇದೆ ಎಂದು ಹೇಳಿದಳು. ರಾಜನು ಅವಳ ಆಸೆಯ ಬಗ್ಗೆ ಕೇಳಿದನು. ನಮಗೆ ಉತ್ತರಾಧಿಕಾರಿ ಇಲ್ಲ ಮತ್ತು ನಮಗೂ ವಯಸ್ಸಾಗುತ್ತದೆ. ನನ್ನನ್ನು ತಾಯಿ ಎಂದು ಕರೆದು ಬೇರೆಯವರಿಗಿಂತ ಹೆಚ್ಚು ಗೌರವ ನೀಡಿದ ಈ ಯುವಕನನ್ನು ನಮ್ಮ ಮಗನಾಗಿ ದತ್ತು ತೆಗೆದುಕೊಳ್ಳಲು ಬಯಸುತ್ತೇನೆ ಎಂದು ರಾಣಿ ಹೇಳಿದಳು. ರಾಜ ಸ್ವಲ್ಪ ಹೊತ್ತು ಆಳವಾಗಿ ಯೋಚಿಸಿದನು. ಅವಳು ಹೇಳಿದ್ದು ಸರಿ, ನಾನು ಕೂಡ ಈ ಯುವಕನಿಂದ ಪ್ರಭಾವಿತನಾಗಿದ್ದೇನೆ. ನಿಜವಾದ ಆಡಳಿತಗಾರನಿಗೆ ಇರಬೇಕಾದ ಶಿಸ್ತು, ತತ್ವಗಳು ಮತ್ತು ಬುದ್ಧಿವಂತಿಕೆ ಅವನಲ್ಲಿದೆ. ಆದ್ದರಿಂದ ಈ ರಾಜ್ಯಕ್ಕೆ ಇವನಿಗಿಂತ ಉತ್ತಮ ಉತ್ತರಾಧಿಕಾರಿ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ ಎಂದು ಯೋಚಿಸಿದನು. ಮತ್ತು ಆ ದಿನದಿಂದ ಯುವ ಕಳ್ಳನನ್ನು ರಾಜ ಮತ್ತು ರಾಣಿ ದತ್ತು ಪಡೆದರು ಮತ್ತು ಅವನನ್ನು ರಾಜ್ಯದ ಯುವರಾಜ ಎಂದು ಘೋಷಿಸಲಾಯಿತು. ನಮ್ಮ ಜೀವನದಲ್ಲಿ ನಾವೆಲ್ಲರೂ ಪ್ರಗತಿ, ಗೌರವ ಮತ್ತು ಅರ್ಥವನ್ನು ಹುಡುಕುತ್ತೇವೆ. ಆದರೆ ನಿಜವಾದ ಬದಲಾವಣೆ ಅದೃಷ್ಟದ ಮೂಲಕ ಸಂಭವಿಸುವುದಿಲ್ಲ. ನಾವು ಸ್ಪಷ್ಟವಾದ ತತ್ವದ ಪ್ರಕಾರ ಬದುಕಿದಾಗ ಅದು ಪ್ರಾರಂಭವಾಗುತ್ತದೆ. ಪ್ರಾಮಾಣಿಕವಾಗಿ ಅನುಸರಿಸುವ ಕೇವಲ ಒಂದು ಬಲವಾದ ತತ್ವವು ನಮ್ಮ ಜೀವನವನ್ನು ನಿಧಾನವಾಗಿ ಪರಿವರ್ತಿಸುತ್ತದೆ. ಈ ಕಥೆಯಲ್ಲಿ ಕಳ್ಳನು ಒಂದೇ ಒಂದು ತತ್ವವನ್ನು ಆರಿಸಿಕೊಂಡನು: ಪ್ರತಿಯೊಬ್ಬ ಮಹಿಳೆಯನ್ನು ತಾಯಿ ಅಥವಾ ಸಹೋದರಿಯಂತೆ ಗೌರವಿಸುವುದು. ಅದು ಒಂದು ಸಣ್ಣ ಭರವಸೆಯಾಗಿತ್ತು, ಆದರೆ ಅವನು ಅದಕ್ಕೆ ಬದ್ಧನಾಗಿದ್ದನು ಮತ್ತು ಆ ಒಂದು ನಿರ್ಧಾರವು ಅವನ ಭವಿಷ್ಯವನ್ನು ಬದಲಾಯಿಸಿತು. ಒಂದು ಕಾಲದಲ್ಲಿ ಕಳ್ಳತನಕ್ಕೆ ಹೆಸರುವಾಸಿಯಾಗಿದ್ದ ವ್ಯಕ್ತಿ ಅಂತಿಮವಾಗಿ ಯುವರಾಜನಾದನು. ಅದು ಕೂಡ ಅದೃಷ್ಟ ಅಥವಾ ಅಧಿಕಾರದಿಂದಲ್ಲ, ಬದಲಾಗಿ ಅವನ ಮೌಲ್ಯಗಳ ಬಲದಿಂದಾಗಿ. ಇದು ನಮ್ಮ ಜೀವನಕ್ಕೂ ಅನ್ವಯಿಸುತ್ತದೆ. ನೀವು ವಿದ್ಯಾರ್ಥಿಯಾಗಿರಲಿ, ಕೆಲಸಗಾರರಾಗಿರಲಿ ಅಥವಾ ಬೆಳೆಯಲು ಪ್ರಯತ್ನಿಸುತ್ತಿರುವ ಯಾರೇ ಆಗಿರಲಿ, ನಿಮ್ಮನ್ನು ವ್ಯಾಖ್ಯಾನಿಸುವ ಒಂದು ತತ್ವವನ್ನು ಆರಿಸಿ. ಬಹುಶಃ ಅದು ಪ್ರಾಮಾಣಿಕತೆ, ಬಹುಶಃ ಅದು ಕಠಿಣ ಪರಿಶ್ರಮ, ಅಥವಾ ದಯೆ ಅಥವಾ ಕೆಟ್ಟ ಅಭ್ಯಾಸಗಳಿಂದ ದೂರವಿರುವುದು. ಅದು ಯಾವುದೇ ಆಗಿರಲಿ, ಒಂದೇ ಒಂದು ಮೌಲ್ಯವನ್ನು ಸ್ಥಿರವಾಗಿ ಬದುಕಿದಾಗ ಅದು ನಮ್ಮ ಪ್ರಯಾಣಕ್ಕೆ ಸ್ಪಷ್ಟತೆ, ನಿರ್ದೇಶನ ಮತ್ತು ಶಕ್ತಿಯನ್ನು ತರುತ್ತದೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಯಾವಾಗಲೂ ಕೆಲವು ತತ್ವಗಳನ್ನು ಹೊಂದಿರಿ ಮತ್ತು ಅವುಗಳನ್ನು ಭಯವಿಲ್ಲದೆ ಹಿಡಿದುಕೊಳ್ಳಿ. ಏಕೆಂದರೆ ತತ್ವದ ಮೇಲೆ ನಿರ್ಮಿಸಲಾದ ಜೀವನವು ಅರಳಲು ಸಮಯ ತೆಗೆದುಕೊಳ್ಳಬಹುದು, ಆದರೆ ಅದು ಸಂಭವಿಸಿದಾಗ ವಿಧಿ ಕೂಡ ನಿರಾಕರಿಸಲಾಗದ ರೀತಿಯಲ್ಲಿ ಅದು ಅರಳುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.